ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನ ಮುಂದುವರಿಸೋಣ. ಮದ್ರ ದೇಶದ ರಾಜ ಶಲ್ಯ, ಅವನ ಮಗ ರುಕ್ಮರಥ, ಅವನ ಮಗಳು ಹಿರಣ್ಯವತಿ. ಆಕೆಗೆ ತಮ್ಮ ಒಂದು ಸಿದ್ಧಾಂತದ ಪ್ರಕಾರ ಮೊದಲು ಮದುವೆ ಮಾಡಿಬಿಡ್ಬೇಕು, ಅಂದರೆ ಹುಡುಗಿ ಋತುಮತಿ ಆಗಕ್ಕೆ ಮುಂಚೆನೆ ಮದುವೆ ಮಾಡಿಬಿಡ್ಬೇಕು ಅನ್ನೋ ಒಂದು ಆಸೆ ಅಜ್ಜನದ ಶಲ್ಯನಿಗಿರುತ್ತೆ. ಆದರೆ ತಂದೆಯಾದಂತಹ ರುಕ್ಮರಥನಿಗೆ ಮಗಳಿಗೆ ಒಂದು ಸ್ವಯಂವರವನ್ನು ಏರ್ಪಾಟ್ ಮಾಡಬೇಕು. ಏರ್ಪಾಟ್ ಮಾಡಿಬಿಟ್ಟು ಅವಳು ಇಷ್ಟಪಡುವಂತಹ ಹುಡುಗನ ಜೊತೆಗೆ ಮದುವೆ ಮಾಡಬೇಕು. ಇದರಿಂದ ಉಡುಗೊರೆಗಳು ಇತ್ಯಾದಿಗಳು ಕೂಡ ತಮಗೆ ಬರುತ್ತೆ. ಇಲ್ಲಾಂದ್ರೆ ಕನ್ಯಾ ಶುಲ್ಕವನ್ನು ಕೊಟ್ಟು ತಾವು ಕಳಿಸ್ಬೇಕಾಗತ್ತೆ. ಹಾಗಾಗಿ ತಾವು ಕೂಡ ಸ್ವಲ್ಪ ಮುಂದುವರೆದ ಜನಾಂಗದವರ ಥರನೇ ಸ್ವಯಂವರ ಮಾಡಬೇಕು ಅಂತ ಮನಸ್ಸಿನಲ್ಲಿ ಯೋಚನೆ ಮಾಡಿಕೊಂಡು ಬೇರೆ ಬೇರೆ ದೇಶಗಳ ಕಡೆಗೆ ಹೋಗಿರ್ತಾನೆ. ಅಲ್ಲಿರೋರ್ನೆಲ್ಲನೂ ಸ್ವಯಂವರಕ್ಕೆ ಕರಿಬೇಕು, ಜೊತೆಗೆ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ನೋಡ್ಕೊಂಬರ್ಬೇಕು ಅನ್ನೋ ಉದ್ದೇಶದಿಂದ ಹೋಗಿರ್ತಾನೆ. ಆದ್ರೆ ಅಲ್ಲೆಲ್ಲ ಇವ್ರಿಗೆ ಅನುಕೂಲ ಆಗೋ ಹಾಗೆ ಪರಿಸ್ಥಿತಿ ಇರೋಲ್ಲ. ಆತ ಹಿಂತಿರುಗಿ ಬರ್ತಾನೆ, ತಂದೆ ಹತ್ರ ಎಲ್ಲವನ್ನು ಹೇಳ್ತಾನೆ. ತಂದೆಗೆ ಅದು ಇಷ್ಟ ಇರೋದಿಲ್ಲ. ಯಾಗ ಯಜ್ಞ ಮಾಡೋದು ಇದರಲ್ಲೆಲ್ಲ ಕುರು ಪಾಂಚಲರು ಬಹಳ ಎತ್ತಿದ ಕೈನವರು. ಒಂದು ಯಾಗ ಮಾಡೋದು ಅಂದ್ರೇನೆ ಹುಡುಗಾಟವಲ್ಲ, ಕುಬೇರನ ಭಂಡಾರವೇ ಬೇಕು. ಅಂಥದ್ರಲ್ಲಿ ಇನ್ನು ನಾವು ಈ ವಿವಾಹ ಸ್ವಯಂವರ ಇವನ್ನೆಲ್ಲ ಏರ್ಪಾಟ್ ಮಾಡೋದು ಕಷ್ಟ ಅಂತ ಕೂಡ ಹೇಳ್ತಾನೆ. ಇದೆಲ್ಲ ರುಕ್ಮರಥನ್ಗೆ ಗೊತ್ತಿರುತ್ತೆ. ಹಾಗಾಗಿ ಅವನು ಏನು ಮಾತಾಡದೆ ಶಾಂತವಾಗಿ ಕೂತಿರ್ತಾನೆ. ಆಗ ಅವರ ಕುಲಪುರೋಹಿತನಾಗಿದ್ದಂತಹ ಹೋಮ ಅಂತ ಹೇಳ್ತಾನೆ, ಯಾಗ ಅಂದ್ರೆ ಈಗ ಬರ್ತಾ ಬರ್ತಾ ಕಷ್ಟ ಆಗ್ತಾ ಇದೆ. ಮಂತ್ರಶಕ್ತಿ ಹೆಚ್ಚಾಗಿ ತಿಳಿತಾ ಇದ್ದ ಮೊದಲು ಒಬ್ರು ಆದ್ರೆ ಸಾಕಾಗ್ತಿತ್ತು. ಈಗ ಮಂತ್ರಶಕ್ತಿ ಚೆನ್ನಾಗಿ ತಿಳಿದಿರೋರು ಬೇಕು, ಅದು ಜಾಸ್ತಿ ಜನ ಬೇಕಾಗತ್ತೆ. ಮೊದಲು ಒಬ್ರು ಸಾಕಾಗ್ತಿತ್ತು, ಆಮೇಲೆ ಆಮೇಲೆ ಬ್ರಹ್ಮಸ್ಥಾನಕ್ಕೊಬ್ರು, ಹೋತೃವಾಗಿ ಒಬ್ರು, ಉದ್ಗಾತ್ರವಾಗಿ ಒಬ್ರು, ಅಧ್ವೈರ್ಯವಾಗಿ ಒಬ್ಬು, ಈ ತರ 4 ಜನ ಬೇಕಾಗ್ತಾ ಬಂತು. ಇತ್ತೀಚೆಗೆ ಪಾಂಡವರು ಕಾಡಿಗೆ ಹೋದ ಮೇಲೆ ದುರ್ಯೋಧನ ಕೂಡ ಒಂದು ಯಜ್ಞವನ್ನ ಮಾಡದ್ನಂತೆ. ಹೋತೃವಾಗಿನೇ 4 ಜನ, ಉದ್ಗಾತ್ರವಾಗಿ 4 ಜನ, ಅದ್ವೈರ್ಯವಾಗಿ 4, ಬ್ರಹ್ಮಗಣದಲ್ಲಿ 4, ಈ ತರ ಒಟ್ಟು 16 ಜನವನ್ನ ನೇಮಿಸಿ ಅಲ್ಲಿ ಯಜ್ಞವನ್ನ ಮಾಡದ್ನಂತೆ. ಇನ್ನು ಅಷ್ಟು ಜನದ ಶಿಷ್ಯರು ಕೂಡ ಅಲ್ಲಿದ್ರಂತೆ. ಒಟ್ಟಿನಲ್ಲಿ ಸರಿಯಾದ ಕರ್ಮ ಮಾಡಬೇಕಾದ್ರೆ ನಮ್ಮಂತಹ ಸಾಧಾರಣ ಜನರ ಕೈಯಲ್ಲಿ ಆಗೋಲ್ಲ ಅಂತ ಹೇಳ್ತಾನೆ. ರುಕ್ಮರಥನ ಮನಸ್ಸು ಮತ್ತೆ ಒಳಗಡೆ ತಿರುಗುತ್ತೆ. ಯಾಗ ಅಂದ್ರೇನೆ ಖರ್ಚು ಅಂತ ಅವನಿಗೆ ಗೊತ್ತಿರುತ್ತೆ, ಆದ್ರೆ ಇಷ್ಟೊಂದು ಖರ್ಚಾಗಬಹುದು ಅನ್ನೋ ಕಲ್ಪನೆ ಅವನಿಗೆ ಇರೋದಿಲ್ಲ. ತಕ್ಷಣವೇ ಅವನ ಮನಸ್ಸು ಸ್ವಯಂವರದ ಖರ್ಚಿನ ಲೆಕ್ಕ ಹಾಕತ್ತೆ. ಎಷ್ಟೊಂದು ಜನ ರಾಜರು ಬರ್ತಾರೆ, ಅವರ ಪರಿವಾರ ಬರುತ್ತೆ, ಅವ್ರಿಗೆಲ್ಲ ಭೋಜನ ಇತ್ಯಾದಿಗಳನ್ನ ತಯಾರು ಮಾಡಬೇಕು, ಸಿದ್ಧತೆಗಳನ್ನ ಮಾಡಬೇಕು, ವಸತಿ ಮಾಡಬೇಕು, ಅವರ ಕುದುರೆಗಳಿಗೆ ಆನೆಗಳಿಗೆ ಮೇವು ಕಾಳು ಜೋಡಿಸ್ಬೇಕು, ದೊಡ್ಡ ವಿವಾಹ ಮಂಟಪವನ್ನ ನಿರ್ಮಿಸ್ಬೇಕು, ಉಡುಗೊರೆ. ತನಗಿದೆಲ್ಲ ಸಾಧ್ಯನಾ? ಆ ಕಡೆ ರಾಜರುಗಳಿಗೆ ಇವಕ್ಕೆಲ್ಲ ಎಲ್ಲಿಂದ ಬರುತ್ತೆ? ಅಷ್ಟೊಂದು ಯಜ್ಞ ಮಾಡುವಂತಹ ಕುರುಪಾಂಚಾಲದವ್ರಿಗೆ ಹಣ ಹೇಗೆ ಸಿಕ್ಕತ್ತೆ ಇಷ್ಟೊಂದು? 37 ಅಥವಾ 38 ವಯಸ್ಸಿಗೆನೆ ಧರ್ಮರಾಜ ರಾಜಸೂಯ ಯಾಗ ಮಾಡಿದ್ದು ಈಗಲೂ ತನಗೂ ಕೂಡ ನೆನಪಿದೆ. ಈಗ ಸುಮಾರು 15 ವರ್ಷದ ಹಿಂದೆ ತನ್ನ ಸೋದರತೆಯ ಮಗ ಅಂತ ಹೇಳ್ಕೊಂಡು ನಕುಲ ಅನ್ನೋನು ಒಂದು ಬಿಳಿ ಕುದುರೆಯನ್ನು ಓಡಿಸ್ಕೊಂಡು ಬಂದ. ರಥ, ಅಶ್ವಗಳು ಮತ್ತು ಸೈನ್ಯ ಸಮೇತ ಬಂದ. ಹೇಳಿ ಕೇಳಿ ನನ್ನ ತಂಗಿ ಮಕ್ಕಳು ಯಜ್ಞ ಕಾರ್ಯ, ಅವನನ್ನ ಕರೆದು ಒಂದಷ್ಟು ಕಂಬಳಿ, ಧಾನ್ಯ, 10 ರಥ, 20 ಕುದುರೆ ಕೊಡೋಣ ಅಂತ ಅಪ್ಪನೇ ಹೇಳಿ ಕಳಿಸ್ದ. ನಕುಲ ಬಂದ. ಅಪ್ಪನಿಗೆ ತುಂಬ ಭಯಭಕ್ತಿಯಿಂದ ನಮಸ್ಕಾರ ಮಾಡ್ದ. ಇನ್ನು ಕೆಲವು ಕಡೆ ಯುದ್ಧನೂ ಮಾಡಿ ಗೆದ್ದಿದನಂತೆ. ಜೊತೆಗೆ ಅವನಿಗಿಬ್ರು ಅಣ್ಣಂದ್ರು ಬೇಡ, ಅಣ್ಣಂದ್ರು ಜೊತೆಗೆ ಒಬ್ಬ ತಮ್ಮ ಬೇರೆ, ಎಲ್ಲರೂ ಬೇರೆ ಬೇರೆ ದಿಕ್ಕುಗಳಿಗೆ ಹೋಗಿ ಹೀಗೇನೆ ತಗೊಂಡು ಬಂದ್ರಂತೆ. ತಕ್ಷಣ ಬಾಯಿ ಬಿಟ್ಟು ಹೇಳ್ದ, 10 ಕಡೆಯಿಂದ ದೋಚಿ ತಂದು ತಾನೇ ಯಜ್ಞ ಮಾಡಿ ದೊಡ್ಡವರು ಅನ್ನಿಸ್ಕೊಳ್ಳೋದು ಅಂತ ರುಕ್ಮರಥ ಮನಸ್ಸಿದ್ದ ಇದ್ದದನ್ನ ಹೇಳ್ಕೊಂಡ. ಆಗ ತಂದೆ ಹೇಳ್ತಾನೆ, ದೋಚಕ್ಕೂ ಶಕ್ತಿ ಮಗು ಬೇಕು, ನೀನು ಮಾಡಬಲ್ಯ, ನಿನ್ಗೆ ಶಕ್ತಿ ಇದೆಯಾ ಅಂತ ಅಪ್ಪ ಬೊಚ್ಚ ಬಾಯಿಂದಲೇ ನಗತಾ ಕೇಳ್ತಾನೆ. ಮಗ ಮರು ಮಾತಾಡೋದಿಲ್ಲ. ಇಷ್ಟು ದಿನ ಊರಲ್ಲಿ ಇಲ್ಲದೆ ಇರೋ ತಾನು ಹಿಂತಿರುಗಿದ್ದ ನಿಮಿತ್ತ ಇರಬಹುದು. ವಿಶೇಷವಾಗಿ ಮಾಡಿದ್ದ ಎತ್ತಿನ ಮಾಂಸದ ಚೂರನ್ನ ಅಗಿತಾ ಸುಮ್ಮನಿದ್ದ. ಎತ್ತಿನ ಮಾಂಸದ ಮುಂದೆ ಆಡಿನ ಮಾಂಸ ಸಪ್ಪೆ ಅಲ್ವಾ ಅಂತ ಹೋಮದುತ್ತ ಮಾತಾಡ್ದ. ಆ ಮಾತಿಗೆ ಇವನೇನು ಉತ್ತರ ಕೊಡ್ಲಿಲ್ಲ. ಸ್ವಲ್ಪ ಹೊತ್ತು ಯಾರು ಮಾತೇ ಆಡೋದಿಲ್ಲ. ಮುದುಕ ರಾಜ ಮಾತ್ರ ಸೊರ್ ಸೊರ್ ಅಂತ ಜೇನು ಬೆರೆಸಿದ ಹಾಲನ್ನು ಕುಡಿಲಿಕ್ಕೆ ಶುರು ಮಾಡಿದ್ದ. ಊಟ ಮುಗಿಯುತ್ತೆ. ಶಲ್ಯ ಮಲಗಲಿಕ್ಕೆ ಅಂತ ಹೋಗ್ತಾನೆ. ಬಾಗಿಲು, ಕಿಟಕಿ, ಗೋಡೆಗಳಿಗೆಲ್ಲ ಲಾಮಂಚದ ಮಂದಲಿಗೆ ಕಟ್ಟಿ ನೀರು ಎರಚಿ ಆಳುಗಳು ಕೋಣೆಯನ್ನ ತಂಪು ಮಾಡಿಟ್ಟಿರ್ತಾರೆ. ಊಟ ಆದ್ಮೇಲೆ ಒಂದೆರಡು ಗಳಿಗೆ ನಿದ್ರೆಯಿಂದ ಅವನು ರಾತ್ರಿಯ ಎಚ್ಚರವನ್ನು ತುಂಬಿಕೊಳ್ತಾ ಇದ್ದ. ತನ್ನ ವಾಸದ ಭಾಗದಲ್ಲಿ ಮಗ ರುಕ್ಮರಥನು ಮಲಗಿದ್ದ. ಆದ್ರೆ ಅವನಿಗೆ ನಿದ್ದೆ ಬಂದಿರೋದಿಲ್ಲ. ತಾನು ಸ್ವಯಂವರ ಏರ್ಪಾಟ್ ಮಾಡಕ್ಕೆ ಸಾಧ್ಯನಾ, ಅಥವಾ ಸುಮ್ಮನೆ ಅಪ್ಪ ಹೇಳಿದ ಹಾಗೇನೆ ಕನ್ಯಾ ಶುಲ್ಕ ಪಡೆದು ಎಂಥವನ್ಗಾದ್ರೂ ಕೊಟ್ಬಿಡೋದಾ? ಶುಲ್ಕ ಕೊಟ್ಟು ಎಂಥವನ್ಗಾದ್ರೂ ಕೊಡೋದು ಹೇಗೆ? ಸರಿ ಅಲ್ಲ. ನಾವೇ ಆರಿಸಿ ಕೊಡಬೇಕು ಅಂದ್ರೆ ಸ್ವಯಂವರನೇ ಸರಿಯಾದದ್ದು. ತ್ರಿಗರ್ತದವರು ಬೆಂಬಲ ಕೊಡೋದಾಗಿ ಹೇಳಿದಾರಲ್ಲ ಅನ್ನೋ ಒಂದು ಸಮಾಧಾನ ಕೂಡ ಅವನ ಮನಸ್ಸಿಗೆ ಬರುತ್ತೆ. ಆದ್ರೆ ಕುರುಗಳ ಯುದ್ಧವಾಗಿ ಸಾಕಷ್ಟು ರಾಜರು ಬರದೇ ಇದ್ರೆ ಏನು ಫಲ ಅಂತ ಕಣ್ಣನ್ನ ರೆಪ್ಪೆಯನ್ನು ಆಡಿಸ್ತಾ ಇರ್ಬೇಕಾದ್ರೇನೆ ಹೆಂಡತಿ ಹತ್ರ ಬರ್ತಾಳೆ.
ಹಿರಣ್ಯವತಿ ಮತ್ತೆ ಬಹಿಷ್ಠೆ ಆಗಿದ್ದಾಳೆ, ಈಗ ಸ್ವಲ್ಪ ಹೊತ್ತಿನಲ್ಲಿ ಸ್ರಾವ ಕಾಣಿಸ್ಕೊಳ್ತಂತೆ ಅಂತ ಹೇಳ್ತಾಳೆ. ರುಕ್ಮರಥನಿಗೆ ಮತ್ತೆ ಚಿಂತೆ ಪ್ರಾರಂಭ ಆಗತ್ತೆ. ಅವನ ಇಡೀ ಮನಸ್ಸಿಗೆ ಕಂದು ಬಣ್ಣದ ಪಾಪವು ಬಳದ ಹಾಗೆ ಆಗಿ ಸುಮ್ಮನೆ ಕಣ್ಣು ಮುಚ್ಕೊಳ್ತಾನೆ. ಹೆಂಗಸಿನ ಒಂದೊಂದು ಋತುಚಕ್ರ ಕಾಲದಲ್ಲಿಯೂ ಬೀಜ ಬಿತ್ತದೆ ಹಾಳು ಬಿಟ್ರೆ ಭೂಮಿಯನ್ನು ಬರಡು ಮಾಡಿದಷ್ಟು ಪಾಪ ಅಂತ ಅಪ್ಪ ಹೇಳ್ತಾನೆ ಇರ್ತಾನೆ. ಅಪ್ಪ ಮಾತ್ರ ಅಲ್ಲ, ನಮ್ಮ ಆರ್ಯಧರ್ಮನೇ ಹಾಗೆ ಹೇಳ್ತಾ ಇದೆ. ಹಿರಣ್ಯವತಿಗೆ ಇದಾಗ್ಲೇ 51ನೇ ನಷ್ಟಚಕ್ರ. ಮೊದಲು ಕನ್ಯಾಶುಲ್ಕ ಬೇಡ ಅಂತ ಹೇಳ್ಬಿಟ್ಟು ನಿಧಾನ ಮಾಡಿದೆ. ಅನಂತರ ಸ್ವಯಂವರದ ಯೋಚನೆಯಲ್ಲಿ ಮತ್ತೆ 12 ಚಕ್ರ ಕಳೀತು. ಈಗ ಕುರುಗಳ ಯುದ್ಧದ ಗದ್ದಲದಲ್ಲಿ ನನ್ನ ಮಗಳ ಗರ್ಭ ಬೀಜ ಇಲ್ಲದೆ ಬರಡಾಗೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಹಾಗೆ ಕಣ್ಮುಚ್ಕೊಂಡ ರುಕ್ಮರಥ. ಕಂದು ಬಣ್ಣದ ಪಾಪವು ಕತ್ತಲಿನಲ್ಲಿ ಇನ್ನಷ್ಟು ಭಯಾನಕವಾಗಿ ಕಾಣುತ್ತೆ. ಸ್ರಾವ ಮುಗಿದು ಸ್ನಾನ ಮಾಡಿದ ದಿನ ಗಂಡ ಊರಲ್ಲಿಲ್ದಿದ್ರೆ ಗಂಡನ ಶಿಷ್ಯನನ್ನೇ ಕರೆದು ಗುರುಪತ್ನಿಯರು ಗರ್ಭವನ್ನು ಧರಿಸಿದ ಕತೆ ಎಷ್ಟೋ ಇದೆ. ಅವ್ರಿಗೆಲ್ಲ ಧರ್ಮ ಗೊತ್ತಿರ್ಲಿಲ್ವಾ? ಪತಿಭಕ್ತಿನೂ ಇರ್ಲಿಲ್ವಾ? ನನ್ನ ಮನೆಯಲ್ಲೇನೆ ಎಂಥ ಪಾತಕ ನಡೀತಾ ಇದೆಯಲ್ಲ ಅಂತ ರುಕ್ಮರಥ ಅನ್ಕೊಳ್ಳುವಾಗ ಹೆಂಡತಿ ಬರ್ತಾಳೆ, ಕೇಳ್ತಾಳೆ, ನಿದ್ದೆ ಬಂತ ಅಂತ. ಇಲ್ಲ ಅಂತ ಹೇಳ್ಬಿಟ್ಟು ಇವನು ಕಣ್ ತೆರೀತಾನೆ. ಕಾನಿನ ಪುತ್ರನೋ ಪುತ್ರಿನೋ ಆಗ್ಲಿ ಏನ್ ತಪ್ಪು ಅಂತ ಆಕೆ ಕೇಳ್ತಾಳೆ. ಅವನು ಹ್ಞೂ ಅಂತಾನೆ. ಏನ್ ತಪ್ಪು ಅಂತ ಪಟ್ಟು ಹಿಡಿದ್ರೆ ತನಗೆ ಉತ್ತರ ತಿಳಿಯೋದಿಲ್ಲ ಅನ್ನೋದು ತನಗೆ ಗೊತ್ತಿದೆ. ಹೆಂಡತಿ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾಳೆ ಅಂದ್ಬಿಟ್ಟು ಅವನು ಕಣ್ಣು ಮುಚ್ಕೊಳ್ತಾನೆ. ಆದರೆ ಆಕೆ ಬಿಡೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳು ಹೇಳ್ತಾಳೆ, ನಮ್ಮ ಮದುವೆಗೆ ಮೊದಲೇನೆ ನನಗೊಂದು ಗಂಡು ಮಗು ಇತ್ತಲ್ವಾ, ನನ್ನ ತವರಲ್ಲಿ ಹುಟ್ಟಿದ ಮಗು ನಮಗೆ ಬೇಕು, ನೀನು ಬರೀ ಹುಡುಗಿಯನ್ನು ಕರ್ಕೊಂಡು ಹೋಗು ಅಂತ ನಮ್ಮಪ್ಪ ಅಂದಿದ್ದಕ್ಕೆ ನೀನೇ ವಾದ ಮಾಡಿರ್ಲಿಲ್ವಾ? ಹುಡುಗಿ ನನ್ನವಳಾದ್ಮೇಲೆ ಅವಳ ಹೊಟ್ಟೆಯಲ್ಲಿ ಹುಟ್ಟಿದ ಮಗುನು ನಂದೇನೆ, ನಿಮ್ಗೆ ಬಿಡೋದಿಲ್ಲ ಅಂಥೇಳಿ ಕೊನೆಗೆ ಇಂಥ 10 ಮಕ್ಕಳನ್ನ ಹೆತ್ಕೊಡ್ತೀನಿ, ಅದ್ರ ಮೇಲೆ ಅಪ್ಪನಿಗೆ ಪ್ರೀತಿ ಬಂದಿದೆ, ನೀನು ಬಿಟ್ಬಿಡು ಅಂತ ನಾನು ಬೇಡ್ಕೊಂಡ್ಮೇಲೆ ಅಲ್ವಾ ನೀನು ಬಿಟ್ಟು ಬಂದಿದ್ದು, ಈಗ ಯಾಕೆ ಇಷ್ಟೊಂದು ಬದಲಾಯಿಸ್ಬಿಟ್ಟಿದೀಯಾ, ಏನಾಯ್ತು ನಿನಗೆ ಅಂತ ಆಕೆ ಕೇಳ್ತಾಳೆ. ರುಕ್ಮರಥ ಅನ್ಕೊಳ್ತಾನೆ, ಏನಾಯ್ತು ನನಗೆ? ಕಣ್ಬಿಡ್ತಾನೆ, ಮತ್ತೆ ಹೆಂಡತಿ ಮುಖ ನೋಡ್ತಾನೆ. ಇತ್ತೀಚೆಗೆ ಒಮ್ಮೊಮ್ಮೆ ತನಗೆ ಇವಳ ಮೇಲೂ ಕೂಡ ಆ ಕಾರಣಕ್ಕೋಸ್ಕರನೇ ತಿರಸ್ಕಾರ ಹುಟ್ಟಿದೆ. ಮದುವೆಯಾಗಿ ಇಷ್ಟು ಮಕ್ಕಳಾದ ಮೇಲೂ ಇವಳು ತಪ್ಪಿಲ್ಲ ಅಂತ ಗೊತ್ತಿದ್ರು ಕೂಡ ನಾನೇ ಅಲ್ವಾ ಇವಳನ್ನ ಕಂಡು ಮೋಹಿಸಿ ಕೈ ಹಿಡಿದು ಆ ಮಗುವನ್ನು ಕೇಳಿ ಇಷ್ಟು ವರ್ಷಗಳಾದ್ಮೇಲೆ ಇದೆಲ್ಲ ನೆನಪಾಗ್ತಿದೆಯಲ್ಲ. ಹಾಗಂತ ಒಂದ್ಸಲನೂ ಅವಳ ಕೈಲಿ ಬಾಯ್ಬಿಟ್ಟು ಹೇಳಿಲ್ಲ. ಈಗ ತನ್ನ ಕಣ್ಣುಗಳನ್ನೇ ದಿಟ್ಟಿಸಿ ಕೇಳ್ತಾ ಇದ್ದಾಳೆ, ಏನಾಗಿದೆ ನಿನಗೆ ಅಂತ. ಏನ್ ಹೇಳ್ಬೇಕು ತಾನು? ಮಗಳ ಪರವಾಗಿ ಅಲ್ಲ, ಋತುನಷ್ಟದಿಂದ ನಮಗೆಲ್ಲ ಲೇಪ ಆಗುವ ಪಾಪದ ನಿವಾರಣೆಗೋಸ್ಕರ ಆಕೆ ಕೇಳ್ತಾ ಇದ್ದಾಳೆ ಅಂತ ಅವನಿಗನ್ಸುತ್ತೆ. ಅವನು ಉತ್ತರಿಸೋದಿಲ್ಲ, ಅವಳ ಮುಖವನ್ನೇ ನೋಡ್ತಾನೆ. ಅವಳು ಕೂಡ ಅವನ ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ತಾ ಇರ್ತಾಳೆ. ಕೊನೆಗೆ ದಡಕ್ಕನೆ ಎದ್ದು ನಿಂತು ಹೇಳ್ತಾನೆ, ನೋಡು, ಕುರು, ಪಾಂಚಾಲ, ಕಾಶಿ ಮೊದಲಾಗಿ ಪೂರ್ವ ದೇಶಗಳಲ್ಲಿ, ವಿರಾಟ, ಮತ್ಸ್ಯ, ಚೇದಿ, ವಿದರ್ಭ ಇತ್ಯಾದಿ ದಕ್ಷಿಣ ದೇಶಗಳಲ್ಲಿ ಕಾನೀನ ಅಂದ್ರೇನೆ ಹೀನಾಯ ಪಡ್ತಾರೆ. ಕಾನೀನ ಅಂದ್ರೆ ನಿನಗೆ ಗೊತ್ತೇ ಇದೆ ಅಲ್ವಾ? ಮದ್ವೆಗೆ ಮುಂಚೆ ಹುಟ್ಟೋ ಮಗುಗೆ ಕಾನೀನ ಅಂತ ಹೇಳ್ತಾರೆ. ಇನ್ನು ಕೆಲವರು ಅದನ್ನ ಪಾಪ ಅಂತಾರೆ. ಜನಸಾಮಾನ್ಯರ ಮಾತೆ ಬೇಡ, ರಾಜಕುಟುಂಬದಲ್ಲಿ ಮಾತ್ರ ನಾಚಿಕೆಯಿಂದ ತಲೆ ತಗ್ಸೋ ಕೆಲಸ ಇದು ಅಂತ ಭಾವಿಸ್ತಾರೆ. ಇದೇ ರಾಜಸೂಯ ಯಾಗಕ್ಕೆ ನಾನು ಹೋಗಿದ್ನಲ್ಲ 15 ವರ್ಷದ ಕೆಳಗಡೆಗೆ ನಮ್ಮ ಅತ್ತೆ ಮಕ್ಕಳು ಪಾಂಡವರು ಮಾಡಿದ್ದಕ್ಕೆ, ಆಗ ಅಲ್ಲಿಯ ದೇಶ ಆಚಾರಗಳನ್ನು ವಿಚಾರಿಸದೆ ದೇಶಾಟನೆಗೆ ಅಂದ್ಬಿಟ್ಟು ನಮ್ಮ ಆಸ್ಥಾನಕ್ಕೆ ಬರೋ ಬ್ರಾಹ್ಮಣರಿಂದಲೂ ಕೂಡ ಕೇಳಿ ತಿಳ್ಕೊಂಡಿದ್ದೀನಿ. ಹಳೆ ಪದ್ಧತಿ ಮಾನ್ಯ ಮಾಡ್ತಿರೋ ನಮ್ಮನ್ನ ಅವರೆಲ್ಲ ಕೀಳು ಜನ ಅಂತ ಭಾವಿಸ್ತಾ ಇದ್ದಾರೆ. ನಮ್ಮ ಮನೆಯಲ್ಲೇ ನನ್ನ ಮಗಳಿಗೆ ಹೀಗಾದ್ರೆ ಆರ್ಯಾವರ್ತದಲ್ಲಿ ನಾವು ತಲೆ ಎತ್ಕೊಂಡಿರ್ಬೇಕೋ ಬೇಡವೋ ಅಂತ ಕೇಳ್ತಾನೆ. ಘನತೆಯಲ್ಲಿ ವೈಭವದಲ್ಲಿ ಆರ್ಯಾವರ್ತದ ರಾಜರುಗಳಿಗಿಂತ ಬ್ರಹ್ಮಾವರ್ತದ ತಾವು ಕಡಿಮೆ ಅನ್ನೋದು ರುಕ್ಮರಥನ ಹೆಂಡತಿಗೂ ಗೊತ್ತಿರುತ್ತೆ. ಪೂರ್ತಿ ಆ ಸಮಕ್ಕಲ್ದಿದ್ರು ಕೂಡ ಅವರ ಹತ್ತಿರಕ್ಕಾದ್ರೂ ತಾವು ಏರ್ಬೇಕು ಅನ್ನೋ ಬಯಕೆ ಆಕೆಗೂ ಕೂಡ ಇರುತ್ತೆ. ಆದ್ರೆ ತಾವಾದ್ರೂ ಸುಮ್ಮನೆ ಧರ್ಮವನ್ನ ಬದಲಾಯಿಸ್ಕೊಳ್ತಾ ಯಾಕೆ ನಡಿಬೇಕು? ಆರ್ಷೇಯ ಧರ್ಮವನ್ನ ಅವಹೇಳನ ಮಾಡಿಕೊಂಡು ತಮಗೆ ತೋಚಿದ ಹಾಗೆ ನಡೀತಾಗೆ ಪ್ರಾರಂಭ ಮಾಡಿದ್ರೆ ನಾವು ಉತ್ತಮರಾಗ್ಬಿಡ್ತೀವ? ನಾವು ಅವರನ್ನ ಅನುಸರಿಸ್ಬೇಕಾ? ಜೊತೆಗೆ ನನ್ನ ಗಂಡನಿಗೆ ನನಗಿಂತ ಹೆಚ್ಚು ಗೊತ್ತಿದೆ, ಹೆಚ್ಚು ದೇಶವನ್ನ ಅವನು ನೋಡಿದಾನೆ, ತನಗಿಂತ ಅವನು ಹೆಚ್ಚು ತಿಳ್ಕೊಂಡಿದ್ದಾನೆ ಅಂತ ಆಕೆ ಅರಿತಿರ್ತಾಳೆ. ಆದ್ರೂ ಕೂಡ ಎಲ್ಲದಕ್ಕೂ ಆರ್ಯಾವರ್ತದವರ ಹಾಗೆ ಕುಣಿಯೋ ಈ ಬುದ್ಧಿ ಆಕೆಗೆ ಹಿಡಿಸಿರೋದಿಲ್ಲ. ಆ ಕುರು ದೇಶದ ಭೀಷ್ಮ ಇದಾನಲ್ಲ, ಯಾವಾಗ್ಲೂ ಅಪ್ಪ ಹೇಳ್ತಿರ್ತಾನೆ, ನೋಡು ಆತ ಅವನ ಚಿಕ್ಕಮ್ಮನಿಗೆ ಕಾನಿನ ಪುತ್ರ ಇದ್ನಂತೆ, ಈಗ ಪರಮ ವೇದಜ್ಞ ಅಂತ ಹೇಳ್ಬಿಟ್ಟು ಆರ್ಯಾವರ್ತ ಬ್ರಹ್ಮಾವರ್ತದವರೆಲ್ಲ ಪೂಜೆ ಮಾಡ್ತಾರಲ್ಲ ಕೃಷ್ಣ ದ್ವೈಪಾಯನ ಅಂದ್ಬಿಟ್ಟು, ಆತನೇ ಕಾನೀನ ಅಂತೆ. ಕುರುಗಳ ಮನೆಯಲ್ಲಿ ಅಂಥದ್ದು ನಡೆದಿದೆಯಲ್ಲ ಅಂತ ಹೇಳಿದಾಗ ಅದು ನಡೆದು ಶತಮಾನಗಳೇ ಕಳೆದು ಹೋಗಿದೆ, ಈಗ ಅವರೆಲ್ಲ ಬದಲಾಯಿಸಿದ್ದಾರೆ, ಇತ್ತೀಚೆಗಂತೂ ತುಂಬಾ ವಿಷಯದಲ್ಲಿ ಅವರು ಬದಲಾಯಿಸಿದ್ದಾರೆ ಅಂತ ಆತ ಹೇಳ್ತಾನೆ. ಆಕೆ ಮತ್ತೇನು ಮಾತಾಡೋದಿಲ್ಲ. ದುಡ್ಡಿನ ಮುಖವನ್ನು ನೋಡಿ ಸಲ್ಲದವನಿಗೆ ಹೆಣ್ಣು ಕೊಡೋದಕ್ಕಿಂತ ಗಂಡುಗಳನ್ನೆಲ್ಲ ಕರೆಸಿ ಹುಡುಗಿಯ ನೋಡಿ ಆಕೆಗೆ ಇಷ್ಟವಾದವ್ರನ್ನ ಆರಿಸ್ಕೊಳ್ಳೋದು ಉತ್ತಮ ಅಂತ ಹೇಳ್ಬಿಟ್ಟು ಆಕೆನೂ ಒಪ್ಕೊಂಡಿರ್ತಾಳೆ. ಇದು ಕೂಡ ಆಕೆಗೆ ಗಂಡನಿಂದಲೇ ಬಂದ ವಿಚಾರ. ಕಾನೀನದ ವಿಷಯದಲ್ಲೂ ಗಂಡನಿಂದಲೇ ಹೊಸ ವಿಚಾರ ಬಂದಿದೆ. ಕಾನೀನನ ವಿಷಯ ಅಂದ್ರೆ ಏನದು, ಅದು ಸರಿನಾ ತಪ್ಪ ಅಂತೆಲ್ಲ ಆಕೆ ಯೋಚನೆ ಮಾಡ್ತಾಳೆ. ಆದರೆ ಋತು ನಷ್ಟ ಆಗೋ ವಿಚಾರದಲ್ಲಿ ಅದರಿಂದ ಬರುವ ಪಾಪದ ಬಗ್ಗೆ ಏನ್ ಮಾಡಬೇಕು ಅಂತ ಆತನಿಗೂ ಕೂಡ ತಿಳಿತಿರೋದಿಲ್ಲ. ಈ ಪಾಪಕ್ಕೆ ಪರಿಹಾರ ಏನು ಅಂತ ಯೋಚನೆ ಮಾಡ್ತಾನೆ. ಆಕೆ ಕಣ್ಣುಗಳು ಮಧ್ಯಾಹ್ನದ ಧಗೆಗೆ ಎಳ್ಕೊಂಡು ಹೋಗುತ್ತವೆ. ಎದ್ದೇಳ್ತಾಳೆ, ತನ್ನ ಒಳ ಅಂಗಳದ ಕಡೆಗೆ ನಡೀತಾಳೆ. ಬಹಿಷ್ಠೆಯಾಗಿದ್ದ ಮಗಳು ನಡುವಸ್ತ್ರ ಇಲ್ಲದೆ ಉಟ್ಟ ಸೀರೆಯನ್ನ ಎದೆ ಮತ್ತು ಭುಜಗಳಿಗೆ ಹೊದ್ಕೊಂಡು ಮಂಕಾಗಿ ಕೂತಿರ್ತಾಳೆ.
ಇದೆಲ್ಲ ಕಳೆಯುತ್ತೆ. ಮರುದಿನ ಶಲ್ಯ ಮಹಾರಾಜನನ್ನ ನೋಡ್ಲಿಕ್ಕೆ ಅಂದ್ಬಿಟ್ಟು ಒಬ್ಬ ದೂತ ಬರ್ತಾನೆ. ಐವರು ಕುದುರೆ ಆಳುಗಳ ಸಂಗಡ ಬಂದ ಆತನನ್ನ ನೋಡಿದ್ರೆ ರಾಜದೂತನಾದ ಬ್ರಾಹ್ಮಣ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ಮಹಾರಾಜ ಆತನನ್ನ ಸಭಾಭವನದಲ್ಲಿ ಸ್ವಾಗತಿಸ್ತಾನೆ. ಜೊತೆಯಲ್ಲಿ ಹಿರಿ ಮಗನಾದ ರುಕ್ಮರಥ ಮತ್ತು ಅವನ ತಮ್ಮಂದಿರಾದ ವಜ್ರ ಮತ್ತು ಅಜಯ ಕೂಡ ಇರ್ತಾರೆ. ಪುರೋಹಿತ ಹೋಮದತ್ತನು ಕೂಡ ಅಲ್ಲೇ ಇರ್ತಾನೆ. ದೂತನಾಗಿ ಬಂದವನು ರಾಜನನ್ನ ಅಭಿವಾದಿಸ್ತಾನೆ. ಆನಂತರ ಬ್ರಾಹ್ಮಣನಾಗಿ ಆಶೀರ್ವಾದ ಮಾಡ್ತಾನೆ. ಮಧುಪರ್ಕಗಳನ್ನ ಸ್ವೀಕಾರ ಮಾಡಿ ಆಸ್ಥಾನದಲ್ಲಿ ಹಾಕಿದ್ದಂತಹ ಒಂದು ವಿಶೇಷ ಆಸನದಲ್ಲಿ ಮಂಡಿಸ್ತಾನೆ. ಆಮೇಲೆ ಅವನು ತನ್ನ ಪರಿಚಯದ ವಿವರವನ್ನ ಹೇಳ್ಕೊಳ್ತಾನೆ. ವಿರಾಟನ ಊರಿನಲ್ಲಿ ಅಜ್ಞಾತವಾಸ ಮುಗಿಸ್ಕೊಂಡು ಬಂದ ಪಾಂಡವರಲ್ಲಿ ಮೂರನೇವನಾದ ಅರ್ಜುನನ ಮಗನಿಗೆ ವಿರಾಟನ ಕಿರಿಮಗಳನ್ನ ಕೊಟ್ಟು ಮದುವೆ ಆಗಿರುತ್ತೆ. ಈಗ ಸದ್ಯಕ್ಕೆ ಅವರೆಲ್ಲ ವಿರಾಟ ರಾಜ್ಯದ ಉತ್ತರ ಭಾಗದಲ್ಲಿರುವ ಉಪಪ್ಲಾವ್ಯ ಪಟ್ಟಣದಲ್ಲಿ ವಿಹಾರ ಹೂಡಿ ತಮ್ಮ ಕಾರ್ಯಾಗಾರವನ್ನಾಗಿ ಅದನ್ನ ಮಾಡ್ಕೊಂಡಿರ್ತಾರೆ. ಅವರ ಪಾಲಿನ ರಾಜ್ಯ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ದುರ್ಯೋಧನ ಕಡಾಖಂಡಿತವಾಗಿ ಹೇಳಿದ್ದಾನೆ. ಅವನು ಎಂತಹ ಅಧರ್ಮಿ ಅಂತ ಮತ್ತೆ ಬಿಡಿಸಿ ಹೇಳಬೇಕಾಗಿಲ್ಲ. ಪಾಂಡವರು ಹೇಗೂ ಶಲ್ಯರಾಜನಿಗೆ ಸೋದರ ಅಳಿಯಂದ್ರು. ಅವರೇ ಸ್ವತಃ ಬಂದು ಮಾವನ ಚರಣವನ್ನ ಸ್ಪರ್ಶಿಸಿ ಅಭಯ ಯಾಚನೆ ಮಾಡ್ಲಿಕ್ಕೆ ಅಂತ ಹೊರಟಿದ್ರು. ಆದ್ರೆ ಯುದ್ಧ ಸಿದ್ಧತೆಯ ಇತರ ಕೆಲಸಗಳಿಂದ ಅಲ್ಲದೆ ಹೇಗೂ ನಮ್ಮ ಮಾವ ಅವನು ಎಂದು ನಮ್ಮನ್ನು ಬರೀ ಸಂಪ್ರದಾಯದಿಂದ ನಡತೆಯನ್ನ ಬಯಸುವಂಥವನಲ್ಲ ಅನ್ನೋ ಕಾರಣದಿಂದ ಸ್ವತಃ ಅವರು ಬರಲಾಗದೆ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ನಿಮ್ಮ ಕಾಲಾಳು, ಅಶ್ವ, ರಥಗಳ ವೀರರು, ಆನೆಗಳು ಇವಿಷ್ಟೇ ಅಲ್ಲದೆ ಸ್ವತಃ ನೀವೇ ಬಂದು ರಣದ ನಾಯಕತ್ವವನ್ನು ವಹಿಸಿ ಗೆಲ್ಲಿಸ್ಬೇಕಂತೆ ಅಂತ ಹೇಳ್ಬಿಟ್ಟು ರಾಜದೂತನಾಗಿ ಬಂದಿದ್ದಂತಹ ಆ ಬ್ರಾಹ್ಮಣ ಹೇಳ್ತಾನೆ. ಆಗ ಹೋಮದತ್ತ ಕೇಳ್ತಾನೆ, ಬ್ರಾಹ್ಮಣ ನಿನ್ನ ಮೂಲ ಸ್ಥಳ ಯಾವುದು ಅಂತ. ಆತ ಹೇಳ್ತಾನೆ, ಕಾಂಪಿಲ್ಯ ಅಂತ. ಕಾಂಪಿಲ್ಯ ಅಂದ್ರೆ ದಕ್ಷಿಣ ಪಾಂಚಾಲದ ದ್ರುಪದನ ಊರದು, ಪಾಂಡವರ ಬೀಗರ ಕಡೆಯವನು ಅಂತ ಹೇಳ್ಬಿಟ್ಟು ಶಲ್ಯ ಮತ್ತು ಅವನ ಮಕ್ಕಳು ತಕ್ಷಣ ಗ್ರಹಿಸ್ತಾರೆ. ಆತನ ಭಾಷೆ, ಆತ್ಮಗೌರವಕ್ಕೆ ಊನ ಬರದ ಹಾಗೆ ಪ್ರಕಟಿಸಿದ ಮಾತಿನ ವಿನಯ, ನಡುವೆ ಸಂಬಂಧವನ್ನು ಜಿನುಗಿಸಿದ ರೀತಿಗಳಿಗೆ ಹೋಮದತ್ತ ತಲೆದೂಗ್ತಾನೆ. ಕುರು ಪಾಂಚಾಲ ನಾಡಿನ ಉಚ್ಚ ಭಾಷೆ ಮತ್ತು ಸಂಸ್ಕೃತಿಯನ್ನು ಮೆಚ್ಚೋದ್ರಲ್ಲಿ ಆತ ಮಗ್ನನಾಗ್ತಾನೆ. ಯಾವ ಯಾವ ರಾಜರು ನಿಮ್ಮ ಸಹಾಯಕ್ಕೆ ಇದ್ದಾರೆ ಅಂತ ರುಕ್ಮರಥ ಕೇಳ್ತಾನೆ. ಆಗ ಬಂದಿದ್ದ ಬ್ರಾಹ್ಮಣ ಹೇಳ್ತಾನೆ, ಪಾಂಚಾಲರು ಮತ್ತು ಮತ್ಸ್ಯರಂತೂ ಪಾಂಡವರ ಬೀಗರು, ಯಾದವರು ನಮ್ಮ ಕಡೆನೇನೆ. 5 ಜನ ಕೇಕೆಯರು, ಚಿತ್ರಾಯುಧ, ಚೇಕಿತಾನ, ಸತ್ಯಧೃತಿ, ವ್ಯಾಘ್ರದತ್ತ, ಚಂದ್ರಸೇನ, ಮಹಾರಥಿ, ಕಾಶಿರಾಜ, ಸೋದರ ಮಾವ ಮತ್ತು ಅವನ ಮಕ್ಕಳಾದ ನೀವು. ವಿವರಿಸಿ ಹೇಳೋದೇನು, ಇಡೀ ಆರ್ಯಾವರ್ತ ಬ್ರಹ್ಮಾವರ್ತ ಎಲ್ಲ ಪಾಂಡವರ ಪರನೇ ಇದೆ. ಪಾಂಡವರ ಪರ ಮಾತ್ರ ಅಲ್ಲ, ಅದು ಧರ್ಮದ ಪರ ಕೂಡ.
ರಾಜಸೂಯ ಮಾಡಿದ ಪುಣ್ಯದ ಪರ. ವೇದಜ್ಞರು ಧರ್ಮಾಭಿಲಾಷಿಗಳೆಲ್ಲರೂ ಕೂಡ ಪಾಂಡವರ ಪರವೇ ಇದ್ದಾರೆ. ಹಸ್ತಿನಾವತಿಯಲ್ಲಿ ಕೂಡ ಆಚಾರ್ಯ ದ್ರೋಣ, ಕೃಪ, ಸ್ವಯಂ ಭೀಷ್ಮ ಕೂಡ ಯಾವಾಗಲೂ ಪಾಂಡವರನ್ನ ಆಶೀರ್ವಾದ ಮಾಡ್ತಾ ಇರೋ ಸಂಗತಿ ಸೂಕ್ಷ್ಮಮತಿಗಳಾದ ನಿಮಗೆ ನಾನೇನು ಹೇಳಬೇಕಾದ್ದಿಲ್ಲ ಅಂಥೇಳಿ ಹೇಳ್ತಾನೆ. ಈ ಮಾತಿಗೆ ಶಲ್ಯ ಸಂತೋಷ ಪಡ್ತಾನೆ. ಹೋಮದತ್ತನ ಮಾತಿನ ರೀತಿಯನ್ನು ಕೂಡ ಆತ ಮೆಚ್ಕೊಳ್ತಾನೆ, ರುಕ್ಮರಥನು ಕೂಡ ಮೆಚ್ಕೊಳ್ತಾನೆ. ಆದ್ರೆ ಒಂದು ನಿಮಿಷದ ನಂತರ ಕೇಳ್ತಾನೆ, ಅಂದ್ರೆ ಇಷ್ಟು ಜನರನ್ನ ಬಿಟ್ಟು ಉಳಿದವರೆಲ್ಲ ಧಾತರಾಷ್ಟ್ರನ ಕಡೆಗೆ ಅಂದಾಗಾಯ್ತಲ್ವಾ? ವಿರಾಟ ನಗರದ ಉತ್ತರ ಗೋಗ್ರಹಣದಲ್ಲಿ ದುರ್ಯೋಧನನ ಕಡೆಗಿದ್ದ ತ್ರಿಗರ್ತದ 5 ಜನ ಸೋದರರು, ಕೋಸಲದ ರಾಜ ಬೃಹದ್ಬಲ, ಸೋದರ ಮಾವ ಶಕುನಿ, ಗಾಂಧಾರದ ಕಡೆಯ ಎಲ್ಲ ರಾಜರುಗಳು, ರಾಜ ಪೌರವ, ಜಲಸಂಧ, ಬಾಹ್ಲೀಕದ ರಾಜರುಗಳು, ಅಲಂಬುಷ, ಪ್ರಾಗ್ಜ್ಯೋತಿಪುರದ ಭಗದತ್ತ, ಅಚಲ, ವೃಷಕ. ಇಷ್ಟು ಮಾತ್ರ ಅಲ್ಲ, ಹಸ್ತಿನಾವತಿಯಲ್ಲಿರೋ ಆಚಾರ್ಯ ದ್ರೋಣ, ಕೃಪಾದಿಗಳಿಗೆ ಪಾಂಡವರ ಮೇಲೆ ಪ್ರೀತಿ ಇದ್ರೂ ಕೂಡ ಯುದ್ಧ ಆಗೋದಾದ್ರೆ ಅವರು ತಮ್ಮ ದಣಿಯಾದ ದುರ್ಯೋಧನನ ವಿರುದ್ಧ ಹೋಗೋ ಭರವಸೆ ಇಲ್ಲ. ಇನ್ನು ಕರ್ಣ ಅಂತೂ ಅತಿರಥಿ, ಅವನ ಮಗ ವೃಷಸೇನ ಕೂಡ ಏನೂ ಕಡಿಮೆ ಅಲ್ಲ ಅಂತ ಹೇಳಿ ಹೇಳಿದಾಗ ಪಾಂಡವರ ದೂತನ ಮುಖ ಸ್ವಲ್ಪ ಖಿನ್ನವಾಗತ್ತೆ. ಆದ್ರೆ ತಕ್ಷಣ ಅದನ್ನ ಸರಿಪಡಿಸ್ಕೊಂಡು ಆತ ಹೇಳ್ತಾನೆ, ರಾಜ, ನೀನ್ ಹೇಳೋ ಇವರೆಲ್ಲ ಇನ್ನು ಪಾಂಡವರ ಕಡೆಗೆ ಸೇರಿಲ್ಲ, ನಿಜಾನೇ ಅದು. ಆದ್ರೆ ಅವರು ದುರ್ಯೋಧನನ ಕಡೆಗೂ ಕೂಡ ಇನ್ನು ವಾಲಿಲ್ಲ. ದುರ್ಯೋಧನನ ಜೀತದ ಆಳು ಕರ್ಣನನ್ನ ಬಿಟ್ರೆ ನೀನ್ ಹೇಳಿದ ಉಳಿದ ಎಲ್ಲರೂ ಕೂಡ ಪಾಂಡವರ ಕಡೆಗೆ ಸೇರೇ ಸೇರ್ತಾರೆ. ಮೀನು ನೀರಿಗೆ ನೆಗೆಯುತ್ತೋ ಮರಳಿಗೆ ನೆಗೆಯುತ್ತೋ ಬಲ್ಲವ್ರು ಯಾರು? ಆರ್ಯರು ಧರ್ಮವನ್ನು ಅನುಸರಿಸಿರೋದು ಅಧರ್ಮವನ್ನ. ಶಲ್ಯ ಮಹಾರಾಜ, ವೃತ್ತಿಯಲ್ಲಿ ನಾನು ಬ್ರಾಹ್ಮಣ, ಆದರೆ ಜ್ಞಾನದಲ್ಲಿ ನೀನು ಹಿರಿಯ. ಆರ್ಯ ಧರ್ಮವನ್ನು ಕುರಿತು ನೀನೇ ಹೇಳು ಅಂತ ಹೇಳ್ತಾನೆ. ಶಲ್ಯ ಗಂಟ್ಲನ್ನ ಸರಿಪಡಿಸ್ಕೊಳ್ತಾನೆ, ಏನೋ ಉತ್ತರ ಹೇಳಕ್ಕೆ ಅಂತ ಹೊರಡ್ತಾನೆ. ರುಕ್ಮರಥ ಅಷ್ಟಕ್ಕೆ ತಡ್ಕೊಳ್ತಾನೆ. ಆಗ ಶಲ್ಯ ಹೇಳ್ತಾನೆ, ದುರ್ಯೋಧನ ಮತ್ತು ಪಾಂಡವರಿಗೆ ಅವರ ರಾಜ್ಯ ಹಿಂತಿರುಗಿಸ್ತಿದ್ರೆ ಈ ಶಲ್ಯನ ತೋಳು, ಗದೆ, ರಥ, ತುರುಗ, ಆನೆ, ಕಾಲಾಳು ಎಲ್ಲವೂ ದುರ್ಯೋಧನನ ಮೇಲೆ ಬೀಳುತ್ತೆ, ಇನ್ನು ಹೆಚ್ಚು ಮಾತಿಲ್ಲ ಅಂತ ಹೇಳ್ತಾನೆ. ಆಗ ಬಂದ ಬ್ರಾಹ್ಮಣ ಹೇಳ್ತಾನೆ, ನಿನ್ನ ಸೋದರಳಿಯರು ಇದರಿಂದ ಕೃತಾರ್ಥರಾಗಿರ್ತಾರೆ, ನಿನ್ನ ಆಶೀರ್ವಾದ ಒಂದೇ ಧರ್ಮವನ್ನ ಗೆಲ್ಲಿಸುತ್ತೆ ಅಂತ ಹೇಳ್ತಾನೆ. ಆಗ ರುಕ್ಮರಥ ಮತ್ತೆ ಮಾತಾಡ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ಆದ್ರೆ ಮಹಾರಾಜ ತನ್ನ ಬಲಗೈ ಎತ್ತಿ ಅಡ್ಡ ಹಿಡಿತಾನೆ, ನಾನು ಮಾತು ಕೊಟ್ಟಿದ್ದಾಗಿದೆ, ಮತ್ತೇನು ಮಾತು ಬೇಡ ಅಂತ. ಅನಂತರ ತಾನೇ ಹೇಳ್ತಾನೆ, ಪುರೋಹಿತ ಹೋಗ್ಬಿಟ್ಟು ನನ್ನ ಅಳಿಯಂದ್ರಿಗೆ ಹೇಳು, ಯಾವ ದಿನ ಇಲ್ಲಿಂದ ಹೊರಡಬೇಕು, ಎಲ್ಲಿಗೆ ತಲುಪಬೇಕು ಅಂತ ಅವ್ರು ಹೇಳಿ ಕಳಿಸ್ತಾರೋ ಆವತ್ತು ನಾನು ನನ್ನ ಮಕ್ಕಳು ಸೈನ್ಯದ ಜೊತೆಗೆ ಒಟ್ಟಾಗಿ ಹೊರಡ್ತೀವಿ ಅಂತ ಹೇಳ್ತಾನೆ.
ಬ್ರಾಹ್ಮಣ ಆ ಮಾತನ್ನ ಅಲ್ಲಿಗೆ ನಿಲ್ಲಿಸ್ತಾನೆ. ಸೋದರ ಮಾವನ ಗೃಹ ಕೃತ್ಯದ ಕುಶಲವನ್ನ ವಿಚಾರಿಸ್ತಾನೆ. ಮೊಮ್ಮಗಳಿಗೆ ಸ್ವಯಂವರ ಮಾಡ್ತಾ ಇದ್ದೀರಂತೆ. ಪಾಂಡವರಿಗೆ 5 ಜನ ವೀರಾಧಿವೀರ ಪುತ್ರರಿದ್ದಾರೆ. ಅವರಲ್ಲಿ ಹಿರಿಯನಿಗೆ ನಿನ್ನ ಮೊಮ್ಮಗಳು ಮಾಲೆ ಹಾಕಿದ್ರೆ ಅವನು ಪುಣ್ಯವಂತ ಆಗ್ತಾನೆ. ನಾನೇ ಅವನಿಗೆ ವೇದಾಧ್ಯಯನ ಮಾಡಿ ಬಿಲ್ಲು ವಿದ್ಯೆಯನ್ನು ಕೂಡ ಕಲಿಸಿದ್ದೀನಿ. ಹೇಗೋ ಸ್ವಯಂವರಕ್ಕೆ ಎಲ್ಲರೂ ಬರ್ತೀವಲ್ಲ ಅಂತ ಹೇಳಿದ್ದಕ್ಕೆ ರುಕ್ಮರಥನ್ಗೂ ಸ್ವಲ್ಪ ಸಮಾಧಾನ ಆಗತ್ತೆ, ಪ್ರಸನ್ನನಾಗ್ತಾನವನು. ಮದ್ರದ ಇತರ ರಾಜ್ಯಗಳಿಗೂ ದೌತ್ಯ ನಿಮಿತ್ತ ಹೋಗ್ಬೇಕಾಗಿದ್ರಿಂದ ಬ್ರಾಹ್ಮಣ ಮರುದಿನವೇ ತಂಪು ಹೊತ್ತಿನಲ್ಲಿ ಬೆಂಗಾವಲಿನವರ ಜೊತೆಗೆ ಅಲ್ಲಿಂದ ಹೊರಟು ಬಿಡ್ತಾನೆ. ಪಾಂಚಾಲ ದೇಶದ ಪುರೋಹಿತ ಪಾಂಡವರ ಪರವಾಗಿ ಬಂದು ಶಲ್ಯನ ಮನಸ್ಸನ್ನ ಮತ್ತು ಸೈನ್ಯದ ಸಹಾಯವನ್ನ ಗೆದ್ದುಕೊಂಡು ಹೋಗ್ತಾನೆ. ಯುದ್ಧ ಆಗೋದಂತೂ ಖಂಡಿತ, ಯಾವಾಗ ಗೊತ್ತಿಲ್ಲ, ಖಚಿತವಾಗಿ ಯಾವಾಗ ಅಂತ ಹೇಳಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಆದ್ರೆ ದೊಡ್ಡ ಯುದ್ಧನೇ ನಡೆಯುತ್ತೆ. ಎರಡು ಕಡೆಗಳವರು ಕೂಡ ಸಹಾಯವನ್ನ ಯಾಚಿಸಿ ಆರ್ಯ ಜಗತ್ತಿನ ಎಲ್ಲ ರಾಜರುಗಳಲ್ಲೂ ಕೂಡ ತಮ್ಮ ತಮ್ಮ ದೂತರನ್ನ ಕಳಿಸ್ತಾ ಇದ್ದಾರೆ. ಸಹಾಯದ ಆಶ್ವಾಸನೆ ಆಗಬೇಕು, ಸೈನ್ಯ ಸೇನಾ ಸಾಮಗ್ರಿಗಳ ಸಿದ್ಧತೆನೂ ಆಗಬೇಕು. ಇನ್ನು 2-3 ವಾರಗಳಲ್ಲಿ ಮಳೆಗಾಲ ಪ್ರಾರಂಭ ಆಗತ್ತೆ. ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತವೆ. ಝರಿ, ಹೊಳೆ, ನದಿಗಳಲ್ಲಿ ನೆರೆ ತುಂಬುತ್ತೆ. ಉಕ್ಕಿ ಹರಡೋ ನೀರು ಹಳ್ಳಿ ಪಟ್ಟಣಗಳಿಗೂ ಕೂಡ ನುಗ್ಗುತ್ತೆ, ಸುತ್ತುವರಿಯುತ್ತೆ. ಆರು ಜನಗಳ ವಸತಿಗಳಿರೋದೇನೆ ಹೊಳ ನದಿಗಳ ದಂಡದಲ್ಲಿ. ಮಳೆಗಾಲದಲ್ಲಂತೂ ಇನ್ನು ಸಂಚಾರ ಸಾಧ್ಯನೇ ಇಲ್ಲ. ನಡಿಗೆಗೆ ಕಷ್ಟ ಆಗುವಾಗ ರಥಗಳ ಗಾಲಿನೇ ಇನ್ನು ಹೂತು ಹೋಗ್ಬಿಡುತ್ತೆ. ಆನೆಗಳು ಜಾರುತ್ತವೆ. ಸೈನ್ಯ ಬೀಡು ಬಿಡೋದಕ್ಕೆ ಒಣ ನಿಲುವೆಲ್ಲಿ ಇರುತ್ತೆ. ಬೀಡಿನಲ್ಲಿ ಅಡುಗೆ ಮಾಡೋಕ್ಕೆ ಒಣ ಕಟ್ಟಿಗೆಯನ್ನ ಎಲ್ಲಿಂದ ಹೊಂದಿಸೋದು? ಒಟ್ಟಿನಲ್ಲಿ ಯುದ್ಧ ಆಗೋದೇ ನಿಜ ಅನ್ನೋದಾದ್ರೆ ಅದು ಮಳೆಗಾಲದ ನಂತರವೇನೆ, ಭಾದ್ರಪದ ಆಶ್ವೀಜದ ನಂತರ. ಅಲ್ಲಿ ತನಕ ಸಿದ್ಧತೆ ನಡೀಬಹುದು. ಹೀಗೇನೆ ದೂತರು ರಾಜ್ಯ ರಾಜ್ಯಗಳಿಗೆ ಸಂಚರಿಸಿ ಕುದುರೆ ಏರಿ ಹರಿಗೋಲು ಮೀಟಿ ಈಜಿ ನಡುವೆ ಸುಳಿಗೆ ಸಿಕ್ಕಿ ಅದು ಪೂರ್ತಿ ಸಾಧ್ಯ ಇಲ್ಲ ಅನ್ಕೊಂತಾನೆ. ಶಲ್ಯರಾಜನಿಗೇನೋ ಸಿದ್ಧ ಆಗಿರೋ ಹಾಗೆ ತನ್ನ ಸೈನ್ಯಕ್ಕೆ ಅಪ್ಪಣೆಯನ್ನು ಮಾಡ್ತಾನೆ. ಬಡಗಿಗಳು ರಥಗಳ ಭಾಗಗಳನ್ನು ಕೂಟುತ್ತಾರೆ, ಪರೀಕ್ಷೆ ಮಾಡ್ತಾರೆ. ಗಾಲಿ, ಗುಂಬ, ಇರಚಿ, ಆಸನ, ಮೂಕಿಗಳಲ್ಲಿ ಟೊಳ್ಳು ಬಂದದ್ದವನ್ನ ತೆಗೆದು ಹೊಸದನ್ನ ಹಾಕ್ತಾರೆ, ಹೊಸ ಹಗ್ಗ ಹೊಸಿತಾರೆ. ಲೋಹಕಾರರು ಬಾಣದ ತುದಿಯ ಮನುಚುಗಳನ್ನ ತಯಾರಿಸ್ತಾರೆ, ಮಸೆದು ಮಸೆದು ತುಂಬಕ್ಕೆ ಪ್ರಾರಂಭ ಮಾಡ್ತಾರೆ. ಚಮ್ಮಾರರು ಕೂಡ ಚಕ್ಕಳದ ಮೈಯಂಗಿ ಗುರಾಣಿಗಳ ಸಿದ್ಧತೆಯಲ್ಲಿ ತೊಡಗ್ತಾರೆ. ಮಾವುತರು ತಮ್ಮಟೆ, ಶಂಖ, ನಗಾರಿಗಳ ಸದ್ದನ್ನ ಆನೆಗಳಿಗೆ ಪುನಃ ಅಭ್ಯಾಸ ಮಾಡಿಸ್ತಾರೆ. ಮದ್ರ ಯುದ್ಧಕ್ಕೆ ಹೆಸರುವಾಸಿಯಾದ ದೇಶ ಖಂಡಿತ ಅಲ್ಲ, ಯಾಕೆಂದ್ರೆ ಅಲ್ಲಿ ಆ ಥರದ ದೊಡ್ಡ ಯುದ್ಧ ಯಾವತ್ತೂ ನಡೆದಿದ್ದೇ ಇಲ್ಲ.
ಸೈನಿಕರಿಗೆಲ್ಲ ವಿಶೇಷವಾದ ತರಬೇತಿ ನೀಡಬೇಕು. 80ರ ಮೇಲೆ 4 ಕಳೆದ ಶಲ್ಯರಾಜನೇ ಮುಂದೆ ನಿಂತು ಎಲ್ಲ ಸಿದ್ಧತೆಗಳ ಉಸ್ತುವಾರಿಯನ್ನ ನೋಡ್ಕೊಳ್ತಾ ಇದ್ದ. ಕೆಲಸಕ್ಕೆ ಬಳಸಿದಂತಹ ಲೋಹದ ಹಾಗೆ ಯುದ್ಧವಿಲ್ಲದ ಕ್ಷತ್ರಿಯರು ತುಕ್ಕು ಹಿಡಿದು ಹೋಗ್ತಾರೆ ಅಂತ ತನಗೆ ತಾನೇ ಹೇಳ್ಕೊಳ್ತಾ ಇದ್ದ. ದಿನ ಬೆಳಗ್ಗೆ ಮತ್ತು ಸಂಜೆ 2 ಹೊತ್ತು ರಥವನ್ನ ಹತ್ತಿ ತಾನೇ ಕುದುರೆಗಳ ಕಡಿವಾಣ ಹಿಡಿದು ಓಡಿಸ್ತಿದ್ದ. ಅಶ್ವರಹಸ್ಯ ಬಲ್ಲವನು ಅನ್ನೋ ತನ್ನ ಹಳೆಯ ಖ್ಯಾತಿಯನ್ನ ಉಜ್ಜಿ ತೊಳೆದು ಮತ್ತೆ ಬೆಳಗೋ ಉತ್ಸಾಹದಲ್ಲಿ ಇದ್ದ. ಯುದ್ಧ ಆಗತ್ತೆ, ತಾವೆಲ್ಲ ಹೋ ಅಂದ್ಬಿಟ್ಟು ಗಟ್ಟಿಯಾಗಿ ಕೂಕ್ಕೊಂತ ಸಮೂಹದಲ್ಲಿ ಮುಳಗಿಕೊಂಡು ಮುನ್ನುಗ್ತೀವಿ ಅನ್ನೋ ಉತ್ಸಾಹ ಸೈನಿಕರುಗಲ್ಲೂ ಕೂಡ ಉಕ್ಕಿ ಬರ್ತಾ ಇತ್ತು. ಬೇಸಿಗೆ ಆಗಿದ್ರಿಂದ ಹೊಲ ಕೆಲಸವೂ ಕೂಡ ಇರಲಿಲ್ಲ. ಕೃಷಿಕ ವೃತ್ತಿಯ ವೈಶ್ಯರು ಕೂಡ ಬಿಲ್ಲುಗುರಿಯ ಅಭ್ಯಾಸವನ್ನ ಮಾಡ್ಕೊಳ್ತಾ ಇದ್ರು. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.